ಈ ಮೂರು ಫೋಟೋ ತೆಗಿಯಕ್ಕೆ ಸ್ವಲ್ಪ ಕೇಳಿ. ಹಿಂಗ್ ಹಣ ಹಿಂಗೈತೆ ಬಾಬು, ಏನಪ್ಪ ಡ್ರೈವರು? ಸರಿ ಬಾಪ ಆಯ್ತು. ಹೆಗಲ ಮೇಲೆ ಕೈ ಹಾಕಿ ನನ್ನ ಸಮಸ್ಯೆ ಕೇಳಿದ್ರು ನೋಡಿ, ಅಲ್ಲಿ ಕೇಳ್ತಾವ್ರು ಅವ್ರು.
ಹೌದೌದು.
ಕೇಳಿದ್ರಾ ನಾನು ಮಾಡ್ತೀನಿ, ನೀನ್ ಹೆದರ್ಕೋಬೇಡ, ನಾನು ಇದೀನಿ ನಿನ್ ಜೊತೆ ಹೋಗು.
ಸೊ ಹಾಗಾಗಿ ಸರ್ ನಮ್ಗೆ ಹೇಳಿರ್ತಾರೆ, ಸೊ ಅವ್ರಿಗೆ ಅಡ್ಮಿಷನ್ ಮಾಡಿಸ್ ಬನ್ನಿ ಸ್ಕೂಲ್ಗೆ ಹೋಗಿ ಅಂತ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದೀನಿ, ಬನ್ನಿ. ನಮಸ್ಕಾರ, ನೀವೇನಾ ಮಿನಿಸ್ಟರ್ ಸಂತೋಷ್ ಲಾಡ್ ಇದಾರಲ್ಲ, ಲೇಬರ್ ಮಿನಿಸ್ಟರ್, ಸೊ ಅವ್ರ ಫೌಂಡೇಶನ್ ಇಂದ ಬರ್ತಾ ಇರೋದು. ಸೊ ಇವರೇನು ನಮ್ಗೆ ರಿಕ್ವೆಸ್ಟ್ ಮಾಡಿದ್ರು ಆಕ್ಚುಲಿ. ಸೊ ಅವ್ರದ್ದು ಹೆಲ್ತ್ ಇಶ್ಯೂ ಇದೆ, ಸೊ ಮಗಂದು ಫೀಸ್.
ಹೌದು, ಸ್ವಲ್ಪ ಹಾರ್ಟ್.
ಹೌದು, ಓದಕ್ ಹೇಗಿದೆ ಮ್ಯಾಮ್?
ಹೇಗೆ?
ಎ ಗ್ರೇಡ್ ಇದೆ. ಓಕೆ, ಸೊ ನಾವೀಗ ಕಟ್ಟಿದ್ರೆ ಇವ್ರ ಅಡ್ಮಿಷನ್ ಆಗ್ಬೋದಾ ಈಗ ನೆಕ್ಸ್ಟ್ ಇಯರ್ಗೆ? ಆಗ್ಬೋದಲ್ಲ? Okay.
You can pay to the bank.
Bank ಅಲ್ಲ? ಓಕೆ, ನಂಗೆ ಡೀಟೇಲ್ಸ್ ಕೊಡಿ, ನಾನು ಶೇರ್ ಮಾಡ್ತೀನಿ. ಅವ್ರ ಮಗನ ಒಂದು ಫೀಸ್ ಅನ್ನ ಕಟ್ಬಿಟ್ಟು ಬಂದ್ವಿ ಇವಾಗ. ಏನ್ ಮಾಡ್ಕೊಂಡಿದ್ರಿ ನೀವು ಮೊದಲು?
ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದೆ, ಕ್ಯಾಬ್ ಚಾಲಕ ಆಗಿದ್ದೆ.
ಹಾ ಹಾ.
ದುಡ್ಕೊಂಡು ಜೀವನ ಮಾಡ್ಕೊಂಡು ಖುಷಿಯಿಂದ ಹೆಂಡತಿ ಮಕ್ಕಳನ್ನ ಸಾಕೊಂಡು ಚೆನ್ನಾಗಿದ್ದೆ. ಈ ಒಂದು 6 ತಿಂಗಳ ಹಿಂದೆ ಈ ಹಾರ್ಟ್ ಅಟ್ಯಾಕ್ ಅಂತ ಹಾಗೆ ಸ್ಕೂಲ್ ಸೇರಿಸ್ಬೇಕು, ದುಡ್ಡಿಲ್ದೇನೆ ತುಂಬಾನೇ ಕಷ್ಟಪಡ್ತಾ ಇದ್ದೆ. ಅಣ್ಣನ ಹತ್ರ ಬಂದು ನಾನು ಸಹಾಯ ಕೇಳಿದ್ದು, ಒಂದೇ ಮಾತು ಕೇಳಿದ ತಕ್ಷಣ ಅಣ್ಣ ಮನಸ್ಸು ತುಂಬಿ ಒಪ್ಕೊಂಡು ಅವ್ರು ಅದೇ ತರ ಮಾತು ಉಳಿಸ್ಕೊಂಡಿದ್ರು ಅವತ್ತು. ತುಂಬಾ thanks ಅಣ್ಣ, ನಾನು ಇನ್ನೇನು ಹೇಳೋಕ್ಕಾಗಲ್ಲ, ತುಂಬಾ thanks ಅಣ್ಣ. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ಲಿ ಅಣ್ಣ, ಇನ್ನಷ್ಟು ಎಲ್ಲರಿಗೂ ಸಹಾಯ ಮಾಡೋ ಶಕ್ತಿ ನಿಮ್ಗೆ ಕೊಡ್ಲಿ. ತುಂಬಾ thanks ಅಣ್ಣ.